ಮಹಾಶಿವರಾತ್ರಿ ಹಿನ್ನೆಲೆ ಇಂದು ಶ್ರೀರಂಗಪಟ್ಟಣದಲ್ಲಿ ಅರ್ಚಕ ಕೃಷ್ಣಭಟ್ ಅವರ ನೇತೃತ್ವದಲ್ಲಿ ಭಕ್ತರಿಗೆ ಕುಂಭಮೇಳದ ತೀರ್ಥವನ್ನ ವಿತರಣೆ ಮಾಡಲಾಯಿತು. ಅರ್ಚಕ ಕೃಷ್ಣಭಟ್ ಅವರು ಇತ್ತೀಚೆಗೆ ಉತ್ತರದ ಮತ್ತು ದಕ್ಷಿಣದಲ್ಲಿ ಕುಂಭಮೇಳಕ್ಕೆ ತೆರಳಿದ್ರು. ಅಲ್ಲಿಂದ ಸಂಗಮದ ಸ್ಥಳದಲ್ಲಿನ ಪುಣ್ಯ ನದಿಗಳ ನೀರನ್ನು ಸಂಗ್ರಹಿಸಿ ತಂದು ಪಟ್ಟಣದಲ್ಲಿರುವ ಮಂಗಳಧಾಮದಲ್ಲಿ ಮೃತ್ಯುಂಜಯ ಹೋಮ ನಡೆಸಿ ಭಕ್ತರಿಗೆ ಪುಣ್ಯ ನದಿಗಳ ತೀರ್ಥ ವಿತರಣೆ ಮಾಡಿದ್ದಾರೆ.
ಮಹಾಶಿವರಾತ್ರಿ ಅಂಗವಾಗಿ ನಿನ್ನೆ ಹೇಳಿದಾಗೆ ಮಂಗಳಧಾಮದಲ್ಲಿ ಮೃತ್ಯುಂಜಯ ಹೋಮ ನೆರವೇರಿದೆ. ಮೃತ್ಯುಂಜಯ ಹೋಮದ ಸಂದರ್ಭದಲ್ಲಿ ಪ್ರಯಾಗರಾಜ್ ಕ್ಷೇತ್ರದಲ್ಲಿ ನಡತಕ್ಕಂಥ ಕುಂಭಮೇಳದಲ್ಲಿ ತೀರ್ಥ ಸಂಗ್ರಹಣೆ ಮಾಡಿ, ಟಿ ನರಸೀಪುರದ ಕುಂಭಮೇಳದ ತೀರ್ಥ ಸಂಗ್ರಹಣೆ ಮಾಡಿ ಆ ತೀರ್ಥ ಜಲವನ್ನು ಭಕ್ತಾದಿಗಳೆಲ್ಲ ಬಂದು ಸ್ವೀಕಾರ ಮಾಡಿದ್ದಾರೆ. ಇನ್ನು ಬರೋರಿದ್ದಾರೆ. ಅವರಿಗೆಲ್ಲ ಆ ಗಂಗೆಯ ಪ್ರಸಾದ ಕೊಡೋದಕ್ಕೆ ಎಲ್ಲ ತಯಾರು ಮಾಡಿದ್ದೀವಿ. ಇನ್ನೇನು ಕೆಲವೇ ನಿಮಿಷದಲ್ಲಿ ಪೂರ್ಣಾಹುತಿ ಆಗುತ್ತೆ. ಪೂರ್ಣಾಹುತಿ ಆದಮೇಲೆ ಆ ಪರಮೇಶ್ವರನ ಅನುಗ್ರಹ ಎಲ್ರಿಗೂ ಸದಾಕಾಲ ಇದ್ದು ಜಗತ್ತಿಗೆ ಕಲ್ಯಾಣ ಉಂಟು ಮಾಡಲಿ ಅಂತೇಳಿ ಪ್ರಾರ್ಥನೆ ಮಾಡ್ತೀನಿ.
ಕುಂಭಮೇಳದ ತೀರ್ಥ ಪ್ರಸಾದ ಸಿಗ್ತಿದ್ದಂತೆ ಪಟ್ಟಣದ ಭಕ್ತರು ಸಂತಸ ವ್ಯಕ್ತಪಡಿಸಿದ್ದು, ಪ್ರಸಾದ ಮತ್ತು ಕುಂಭಮೇಳದ ತೀರ್ಥವನ್ನು ತಂದುಕೊಟ್ಟಂತಹ ಅರ್ಚಕರಿಗೆ ಭಕ್ತರಿಂದ ಧನ್ಯವಾದಗಳನ್ನು ಅರ್ಪಿಸಲಾಯಿತು.
ನಾವೆಷ್ಟು ಪುಣ್ಯ ಮಾಡಿದ್ದೀವಿ ಅಂದರೆ ಇವತ್ತಿನ ದಿವಸ ಶಿವರಾತ್ರಿ, ಇಂಥ ದಿವಸ ನಮಗೆ ಈ ಒಂದು ತೀರ್ಥ ಸಿಕ್ಕಿದೆ. ಎಲ್ಲಿದೆ ಅಂತಂತ ಹೇಳಿದ್ರೆ ಕುಂಭಮೇಳದಿಂದ ಬಂದಿದೆ. ನಾವೆಲ್ಲರೂ ಸಹ ಹೋಗೋಕ್ಕಾಗಲಿಲ್ಲ, ಆದ್ರೂ ಸಹ ಇದು ನಮಗೆ ಶಿವರಾತ್ರಿ ದಿವಸ ಕೃಷ್ಣ ಭಟ್ರು ಈ ಥರ ಎಲ್ಲ ಅರೇಂಜ್ ಮಾಡಿ ನಮಗೆಲ್ಲನೂ ಸಹ ಇದನ್ನು ಈ ತೀರ್ಥನ ಇಲ್ಲಿಗೆ ಕಳಿಸ್ಕೊಟ್ಬಿಟ್ಟು ನಮಗೆಲ್ಲನೂ ಸಹ ನೀಡಿದ್ದಾರೆ. ಅವ್ರಿಗೂ ತಂದುಕೊಟ್ಟವ್ರಿಗೆ ಎಲ್ಲರಿಗೂ ಸಹ ಶಿವ ಒಳ್ಳೇದು ಮಾಡಲಿ.
ಅದರಿಂದ ನಾವು ಇಲ್ಲಿ ತೀರ್ಥಕ್ಕೆ ಇದನ್ನ ನಾವು ತಗೊಂಡೋಗಕ್ಕೆ ಇಲ್ಲಿ ಬಂದಿದ್ದೀವಿ. ಸೊ ದೇವರ ದಯ, ನಮ್ಮ ಒಂದು ಪುಣ್ಯ ಅಂತ ನಾವು ಇಲ್ಲಿ ಭಾವಿಸ್ತೀವಿ. ಅದರಿಂದ ನಮಗೆ ದೇವರು ಇದನ್ನ ಲಭಿಸಿದ್ದಾನೆ ಅಂತ ನಾವು.